Hi hello friends, welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಇದು ಮಂಡೇ ವ್ಲಾಗ್ಸ್ ಆಗಿರುತ್ತೆ. ನನಗೆ ಮಂಡೇ ಮಾರ್ನಿಂಗೇ ವರ್ಕ್ ಇರೋದ್ರಿಂದ ನನ್ನ ಮನೇಲೇನೂ ಕೆಲಸ ಮಾಡಲಿಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ಕಾಫಿ ಕುಡ್ದು ನಾನು ಹೊರಟಿದ್ದು ನಮ್ಮ ಸಲೂನ್ ಕಡೆಗೆ. ನಮ್ಮ ಸಲೂನ್ಗೆ ಹೋಗ್ತಾ ಇದ್ದಂಗೆ ಸಲೂನ್ ಇಷ್ಟು ಮೆಸ್ಸಿ ಆಗಿತ್ತು, ಯಾಕೆಂದರೆ ಸಂಡೇನೂ ವರ್ಕ್ ಇದ್ದಿದ್ದರಿಂದ ನಾನು ಬರೋದೇ ನೈನ್ ತರ್ಟಿ ಆಯಿತು. ಎಲ್ಲ ಕ್ಲೀನ್ ಮಾಡಿ ಬರ್ಲಿಕ್ಕೆ ಆಗಲಿಲ್ಲ ಆವತ್ತು. ಹಾಗಾಗಿ ಬೆಳಗ್ಗೆ ಹೋಗಿ ಬೇಗ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ನನ್ನ ಮಗಳಿಗೆ ಇವತ್ತು ಸಂಕ್ರಾಂತಿ ಸೆಲೆಬ್ರೇಷನ್ ಇತ್ತು ಅವ್ರ ಸ್ಕೂಲಲ್ಲಿ. ಹಾಗಾಗಿ ನಾನು ಅವಳಿಗೆ ರೆಡಿ ಮಾಡೋಣ ಅಂತ ಇಲ್ಲಿಗೆ ಕರೆಸ್ಕೊಂಡಿದ್ದೆ. ಅವಳಿಗೆ ಸಿಂಪಲಾಗೆ ಮೇಕಪ್ ಮಾಡ್ತೀನಿ, ಜಾಸ್ತಿ ಎಲ್ಲ ಏನು ಮೇಕಪ್ ಮಾಡೋದಿಲ್ಲ. ಹಾಗೆ ಮಾಯ್ಶ್ಚರೈಸರೆಲ್ಲ ಅವಳೇ ಅಪ್ಲೈ ಮಾಡ್ಕೋತಾ ಇದ್ಲು. ನಾನು ನೆಕ್ಸ್ಟ್ ಕ್ಲೈಂಟ್ ಇರೋದ್ರಿಂದ ಮೇಕಪ್ ಎಲ್ಲ ನಾನು ಜೋಡಿಸ್ಕೋತಾ ಇದ್ದೆ, ಪ್ರಾಡಕ್ಟ್ ಎಲ್ಲ ನಾನು. ಹಾಗೆ ತುಮಕೂರವ್ರು ನಿಮಗೇನಾದ್ರು ಮೇಕಪ್ ಏನಾರು ಬೇಕು ಅಂದರೆ ನೀವು ಯಶು ಮೇಕಪ್ ಸ್ಟುಡಿಯೋ ಸಲೂನ್ ಅಕಾಡೆಮಿನ ಒಂದ್ಸಲ ವಿಸಿಟ್ ಕೊಡಿ. ನಿಮಗೆ ಮೇಕಪ್ ಆಗಲಿ ಯಾವುದೇ ಬ್ಯೂಟಿ ಸರ್ವಿಸಸ್ ಆಗಲಿ ಅವೈಲೇಬಲ್ ಇರುತ್ತೆ, ತುಂಬ ರೀಸನಬಲ್ ರೇಟಲ್ಲಿರುತ್ತೆ. ಹಾಗೆ ನಾನು ಕ್ವಿಕ್ಕಾಗಿ ಸಿಂಪಲಾಗಿ ಅವಳಿಗೆ ಮೇಕಪ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಇವಾಗ. ಅದೇ ಸಮಯದಲ್ಲಿ ಏನೋ ಮಾತಾಡ್ಕೊಂಡು ಇಬ್ಬರು ನಗ್ತಾ ಇದ್ವಿ. ಅವಳಿಗೆ ರೆಡಿ ಆಗೋದೆಲ್ಲ ಅಂದರೆ ತುಂಬ ಇಷ್ಟ. ಈ ಥರ ಏನಾದ್ರು ಹಬ್ಬಗಳೆಲ್ಲ ಇರೋವಾಗ ಸ್ಕೂಲಲ್ಲಿ ಹೇಳಿರ್ತಾರಲ್ವ, ಎಲ್ಲ ಮಕ್ಳುಗಳು ಮಾತಾಡ್ಕೊಂಬಿಡ್ತಾರೆ, ಹಿಂಗೆ ಹಿಂಗೆ ರೆಡಿ ಆಗಬೇಕು, ಇದೇ ಥರ ಡ್ರೆಸ್ ಹಾಕ್ಕೋಬೇಕು ಅಂತ. ಹಾಗಾಗಿ ತುಂಬ ಖುಷಿ ಅವಳಿಗೆ. ನಿಮಗೇನಾದ್ರು bridal makeup, non bridal makeups ಯಾವುದೇ ಥರ ಫೋಟೋಶೂಟ್ಸ್ ಎಲ್ಲ ಇದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮ ನಂಬರ್ಗೆ. ತುಂಬ ಅಫೋರ್ಡಬಲ್ ನಿಮಗೆ ಮೇಕಪ್ಗಳು ಸಿಗ್ತಾ ಇದೆ ನಮ್ಮ ಸಲೂನ್ ಕಡೆಯಿಂದ. ಆಲ್ರೆಡಿ ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ನಿಮಗೂ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ನೀವು ಕಾಂಟ್ಯಾಕ್ಟ್ ಮಾಡಿ. ಸಿಂಪಲಾಗಿ ಈ ಥರ ಮೇಕಪ್ ಮಾಡಿಕೊಟ್ಟಿದ್ದೆ ಅವಳಿಗೆ. ಹೇಗೆ ಕಾಣಿಸ್ತಾ ಇದ್ದಾಳೆ? ಚೆನ್ನಾಗಿದ್ದಾಳಾ?
ಹಾಗೆ ಇವಾಗ ಅವಳ ಸ್ಕೂಲ್ ಹತ್ರ ನಾನು ಅವಳನ್ನು ಡ್ರಾಪ್ ಮಾಡಬೇಕಾಗಿತ್ತು, ನಾನೇ ಹೋಗಿ ಬಿಟ್ಬಿಟ್ಟು ಬರೋಣ ಅಂತ ಹೋಗುವಾಗ ಈ ಥರ ಎಲ್ಲ ರೆಡಿ ಮಾಡಿರೋ ಅವ್ರ ಸ್ಕೂಲಲ್ಲಿ. ಸಂಕ್ರಾಂತಿ ಎಲ್ಲ ತುಂಬ ಸಕ್ಕತ್ತಾಗಿರುತ್ತೆ ಸೆಲೆಬ್ರೇಷನ್ ಅವ್ರ ಸ್ಕೂಲ್ನಲ್ಲಿ. ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಪಿಕ್ಸ್ಗಳು ತಗೋತಾ ಇದ್ಲು. ಹಾಗೆ ಒಂದು ವೀಡಿಯೋನೂ ಮಾಡಿಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗೆಲ್ಲ ಆರ್ಗನೈಸ್ ಮಾಡಿದ್ದಾರೆ ಸಂಕ್ರಾಂತಿ ಟೀಮ್ನ. ಈ ಥರ ಮಾಡೋದ್ರಿಂದ ಮಕ್ಳುಗಳಿಗೆ ಓ ಸಂಕ್ರಾಂತಿ ಅಂದರೆ ಹೀಗಿರುತ್ತಾ ಅನ್ನೋದು ಒಂದು ಗೊತ್ತಾಗುತ್ತೆ. ಇಲ್ಲಾಂದರೆ ನೆಕ್ಸ್ಟ್ ಜನ್ರೇಷನಲ್ಲಿ ಸಂಕ್ರಾಂತಿ ಅಂದರೆ ಏನು ಅನ್ನೋ ಥರ ಕೇಳೋ ಹಂಗಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ಆಲ್ಟರ್ನೇಟ್ ಮಾಡ್ಕೊಂಡಿದ್ದಾರೆ ಅವರು. ಈ ಕ್ರೆಡಿಟೆಲ್ಲ ಟೀಚರ್ಸ್ಗೆ ಕೊಡಬೇಕು, ಏಕೆಂದರೆ ಪಾಪ ಎಷ್ಟು ಕಷ್ಟಪಟ್ಟಿದ್ದೆಲ್ಲ ಅವರು ಪ್ರಿಪ್ರೇಷನ್ ಮಾಡ್ಕೋತಾರಲ್ವ. ಹಾಗೆ ನನ್ನ ಮಗಳು ಹೋಗೋ ಸ್ಕೂಲ್ ಬಂದು ಚೇತನ ವಿದ್ಯಾಮಂದಿರ. ನಿಮ್ಮ ಮಕ್ಕಳು ಯಾರಾದರೂ ಅದೇ ಸ್ಕೂಲಲ್ಲಿ ಓದ್ತಾ ಇದ್ದರೆ ಕಮೆಂಟ್ ಹಾಕಿ. ಹಾಗೆ ನೆಕ್ಸ್ಟ್ ನಮ್ಮ ಸಲೂನಿಗೆ ಬಂದು ಮತ್ತೆ ನನ್ನ ಕೆಲಸಗಳು ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಇವರಾದಮೇಲೆ ನನಗೆ ವ್ಯಾಕ್ಸು, ಫೇಶಿಯಲ್ ಎಲ್ಲ ಸರ್ವಿಸಸ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿ ರೆಸ್ಟ್ ಮಾಡಿ ನಾನು ಅಮ್ಮ ಹೋಗಿದ್ದೆ ಸಂಕ್ರಾಂತಿ ಶಾಪಿಂಗಿಗೆ. ಹಾಗೆ ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಏನಂದರೆ ಸಿಕ್ಕಾಪಟ್ಟೆ ರೈಟ್ ಆಗಿದೆ, ಗೊತ್ತಿಲ್ಲ ಯಾಕೆ ಅಂದ್ಬಿಟ್ಟು. ಎಷ್ಟೇ ರೈಟ್ ಆದರೂ ನಾವು ಶಾಪಿಂಗ್ ಮಾಡೋದು ಬಿಡೋಕ್ಕಾಗುತ್ತಾ? ಹಬ್ಬಗಳಾದ್ಮೇಲೆ ಎಲ್ಲ ನಾವು ಪರ್ಚೇಸ್ ಮಾಡಲೇಬೇಕಲ್ಲ. ನಿಮ್ಮನೆಲ್ಲ ನೀವೇ ಯಾವ ಥರ ಶಾಪಿಂಗ್ ಮಾಡಿದ್ರಿ, ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತಲೂ ಕಮೆಂಟ್ ಮಾಡಿ. ಈ ಲೊಕೇಶನ್ ಬಂದು ನಮ್ಮ ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಬರುತ್ತಲ್ಲ, ಅಲ್ಲಿ ಇರೋದು ಶೆಟ್ಟಿಹಳ್ಳಿ ಅಂಡರ್ಪಾಸ್ ಹತ್ರ. ಇಲ್ಲಿ ಹೇಳಬೇಕು ಅಂದರೆ ಇವಾಗ ಮಿನಿ ಮಾರ್ಕೆಟೇ ಸ್ಟಾರ್ಟ್ ಆಗಿಬಿಟ್ಟಿದೆ.
ಇವ್ರು ನೋಡಿದ್ರೆ ಒಂದು ಜೊತೆ ಕಬ್ಬಿಗೆ ಒನ್ ಫಿಫ್ಟಿ ರುಪೀಸ್ ಹೇಳ್ತಾ ಇದ್ದಾರೆ. ಇದು ಬಂದು ಚಿಕ್ಕಪೇಟೆಯಲ್ಲಿ ಇವರು ಎಳ್ಳು ಪ್ರತಿ ವರ್ಷ ಈ ಥರ ಸ್ಟಾಲ್ ಹಾಕ್ತಾರೆ. ತುಂಬ ಸಕ್ಕತ್ತಾಗಿರುತ್ತೆ ಟೇಸ್ಟೆಲ್ಲ. ಅಲ್ಲೆಲ್ಲ ತೊಗೊಂಡು ನಾವು ಮನೆಗೆ ರಿಟರ್ನ್ ಬಂದು ಎಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೆ. ಹಾಗೆ ಇವಾಗ ಇದ್ಕಿದ ಬೇಳೆ ಸಾಂಬಾರ್ಗೂ ಕಾಯೆಲ್ಲ ಸುಳ್ಕೊಬೇಕು. ಮತ್ತು ಅದು ಬೇಯಿಸ್ತಾರಲ್ಲ ಅವರೆಕಾಯಿ, ಗೆಣಸು, ಕಡಲೆಕಾಯಿ ಎಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಕಡಲೆಕಾಯಿ ಮತ್ತು ಅವರೆಕಾಯಿನೆಲ್ಲ ಗಟ್ಟಿ ಇರೋದೆಲ್ಲ ಅಮ್ಮ ಹುಳ ಎಲ್ಲ ಇರಬಾರ್ದು, ಆ ಥರದ್ನೆಲ್ಲ ಆಯ್ದಿಡೋದಕ್ಕೆ ಹೇಳ್ತಾರೆ ಬೇಯಿಸೋದಕ್ಕೆ. ಅದೆಲ್ಲ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದನ್ನೆಲ್ಲ ನಾನು, ನನ್ನ ಮಗಳು, ನನ್ನ ಮಗ ಮೂರು ಜನ ಸೇರ್ಕೊಂಡು ಈ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ರಂಗೋಲಿ ಈ ಥರ ಹಾಕಿದ್ರು. ಚೆನ್ನಾಗಿ ಹಾಕ್ಕೊಟ್ಟಿದ್ರು ರಂಗೋಲಿ. ಯಾರು ಈ ಥರ ಎಲ್ಲ ದೊಡ್ಡ ದೊಡ್ಡ ರಂಗೋಲಿ ಚೆನ್ನಾಗಿ ಹಾಕ್ತೀರಾ ಅವರು ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಅಮ್ಮ ಬಂದು ಇಲ್ಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಬೇಯೋಕೆ ಇಡ್ತಾಯಿದ್ರು. ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೆ. ಹಾಗೆ ಮಮ್ಮಿ ಈ ಥರ ಪೂಜೆ ಮಾಡಿದರು. ಹಾಗೆ ನಮ್ಮ ಮನೇಲಿ ಯಾಕೆ ಪೂಜೆ ಮಾಡಿಲ್ಲ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.